ಸಿಟಿ ಬಸ್ ನಿಲ್ದಾಣದ ಪಕ್ಕ ಜಟಕಾ ನಿಲ್ದಾಣ ಕಾಮಗಾರಿ ಖಂಡಿಸಿ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಹಾಸನ ನಗರ ಬಸ್ ನಿಲ್ದಾಣದ ಪಕ್ಕ ಕಾನೂನು ಉಲ್ಲಂಘನೆ ಮಾಡಿ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದ್ದು, ಆ ಸ್ಥಳದಲ್ಲಿ ಸುಗಮ ಸಂಚಾರಕ್ಕೆ ವಿಸ್ತರಿಸುವಂತೆ ಆಗ್ರಹಿಸಿ ಬಿಜೆಪಿಯವರು ಮೊದಲು ಹೇಮಾವತಿ ಪ್ರತಿಮೆ ಬಳಿ ಪ್ರತಿಭಟಿಸಿದ್ರು. ಅಲ್ಲದೆ ಜಟಕಾ ನಿಲ್ದಾಣದ ಕಾಮಗಾರಿ ಎದುರು ರಸ್ತೆ ಮಧ್ಯೆಯೇ ಕುಳಿತು ಕೆಲ ಸಮಯ ಪ್ರತಿಭಟಿಸಿದ ಹಿನ್ನೆಲೆಯಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಯಿತು. ಈ ಹಿಂದೆ ಟಾಂಗಾ ನಿಲ್ದಾಣವಾಗಲಿ ಅದರಲ್ಲಿ ಐದರಿಂದ ಆರು ಕುದುರೆ ಗಾಡಿಗಳನ್ನು ಕಟ್ಟಲಾಗ್ತಿತ್ತು. ನಗರ ಬೆಳೆದಂತೆ ವಾಹನ ದಟ್ಟಣೆ ಹೆಚ್ಚಾಗಿದ್ದು, ಸಿಟಿ ಬಸ್ ನಿಲ್ದಾಣದ ಪಕ್ಕ ವಾಹನ ದಟ್ಟಣೆ ತುಂಬಾ ಹೆಚ್ಚಾಗಿದೆ. ಟಾಂಗಾ ನಿಲ್ದಾಣದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಕುದುರೆ ಗಾಡಿಗಳಿದ್ದು ಅದರ ಉಪಯೋಗ ಈಗ ಯಾರು ಮಾಡ್ತಾ ಇಲ್ಲ. ಕೇವಲ ಕುದುರೆಗಳನ್ನ ಟಾಂಗಾ ನಿಲ್ದಾಣದಲ್ಲಿ ನಿಲ್ಲಿಸಿ ಆ ಸ್ಥಳವನ್ನ ಜೂಜು, ಮಟ್ಕ ಮತ್ತು ಇನ್ನಿತರ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಬಳಸಿಕೊಳ್ಳಲಾಗ್ತಾ ಇದೆ ಅನ್ನೋ ಆರೋಪ ಸಾರ್ವಜನಿಕರಿಂದ ಕೇಳಿ ಬಂದಿದೆ. ಇವರು ಬೇಕಾದ್ರೆ ಹೊಸ ಲೈನ್ ರಸ್ತೆ, ವಲ್ಲಭಭಾಯಿ ರಸ್ತೆ ಬಳಿ ಕುದುರೆ ನಿಲ್ದಾಣದ ಕಾಮಗಾರಿ ಮಾಡಲಿ. ಮೈಸೂರಿನಲ್ಲಿರುವ ಕುದುರೆ ಗಾಡಿಗಳು ತುಂಬಾ ಚೆನ್ನಾಗಿದ್ದು ನಗರದ ಸುತ್ತ ಓಡಾಡಲು ಕುದುರೆ ಗಾಡಿಗಳನ್ನು ಬಳಸೋದು ಉಂಟು. ಆದ್ರೆ ಹಾಸನದಲ್ಲಿ ಈ ಕುದುರೆ ಗಾಡಿಗಳನ್ನ ಕೇವಲ ಸರಕು ಸಾಮಗ್ರಿಗಳನ್ನ ಹೊರಲು ಬಳಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದ್ದು, ರಸ್ತೆ ಅಗಲೀಕರಣ ಮಾಡಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು, ಇಲ್ಲವೇ ಪಾರ್ಕಿಂಗ್ ವ್ಯವಸ್ಥೆ ಬಳಸಿಕೊಳ್ಳೋದು ಸೂಕ್ತ ಅಂತ ನಾಗರಿಕರ ಅಭಿಪ್ರಾಯವಾಗಿದೆ ಅಂತ ಹೇಳಿದ್ರು. ನಂತರ ಪ್ರತಿಭಟನಾ ಮೆರವಣಿಗೆಯು ಎನ್ಆರ್ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ಆವರಣಕ್ಕೆ ಬಂದು ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಒಂದು ಪ್ರತಿಭಟನೆಯಲ್ಲಿ ನಗರಸಭಾ ಮಾಜಿ ಅಧ್ಯಕ್ಷ ಆರ್ ಮೋಹನ್, ನಗರಸಭಾ ಸದಸ್ಯ ದಯಾನಂದ್, ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ವೇಣುಗೋಪಾಲ್, ನಗರಸಭಾ ಸದಸ್ಯ ರಕ್ಷಿತ್, ದಯಾನಂದ್, ನಾಗೇಶ್, ನಾರಾಯಣ್, ಚೆನ್ನಕೇಶವ, ವಕ್ತಾರರಾದ ದೇವರಾಜೇಗೌಡ, ಪ್ರೀತಿ ವರ್ಧನ್, ವೇದವತಿ ಇನ್ನು ಹಲವರು ಹಾಜರಿದ್ದರು. Chandan, N K S T V four, Hassan.
ನಗರ ಬಿಜೆಪಿ ಘಟಕದಿಂದ ಏ ನಗರ ಹಾಸನ ನಗರದ ಹೃದಯ ಭಾಗದಲ್ಲಿರುವಂತಹ ಜಟ್ಕಾ ಹೊಸ ಬಸ್ ಸ್ಟ್ಯಾಂಡ್ ಅಂದ್ರೆ ಸಿಟಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಜಟ್ಕಾ ಸ್ಟ್ಯಾಂಡ್ ಮಾಡ್ತಾ ಇದ್ದಾರೆ. ಅದು ಕಾನೂನು ಕಾನೂನು ಬಾಹಿರ ಮಾಡ್ತಾ ಇದ್ದಾರೆ. ನಗರಸಭೆಯಿಂದ ಯಾವುದೇ ಒಂದು ಅನುಮತಿನ ತಗೊಳ್ದಾಗೆ ಇವ್ರು ಇಷ್ಟ ಬಂದಂಗೆ ಮಾಡ್ತಾ ಇದ್ದಾರೆ. ಅದಿರೋದು ಐವತ್ತೊಂದು ಹದಿನೆಂಟು. ಅವ್ರು ಯಾವಾಗ ಒಂದು ಮೂವತ್ತೈದು ನಲವತ್ತು ವರ್ಷದಿಂದ ಯಾರೋ ಪುಣ್ಯಾತ್ಮರು ಅವ್ರಿಗೆ ಅನುಮತಿ ಕೊಟ್ಟಿದ್ರು ಅನುಮತಿ ಕೊಟ್ಟಿದ್ದಂತೆ ಜಟ್ಕಾ ಸ್ಟ್ಯಾಂಡ್ಗೆ. ಅದು ಇವತ್ತು ಇಂದಿನ ಶಾಸಕರು ತಮ್ಮ ತಮ್ಮ ಇದರಿಂದ ತಮ್ಮ ಅನುದಾನದಲ್ಲಿ ಎಂಬತ್ಮೂರು ಇಪ್ಪತ್ತೊಂದು ಅಂತ ನಗರಸಭೆ ಜಾಗನ ಅಕ್ವೈರ್ ಮಾಡಿಕೊಂಡು ಇವತ್ತು ಆ ಜಟ್ಕಾ ಸ್ಟ್ಯಾಂಡ್ ಕರ್ ಮಾಡ್ತಾ ಇದ್ದಾರೆ.
ಅನುದಾನದಲ್ಲಿ
ಅದು ಸಹ ಆ ಜಟ್ಕಾ ಸ್ಟ್ಯಾಂಡ್ ತರ ಕಾಣ್ತಿಲ್ಲ, ವಾಣಿಜ್ಯ ವಾಣಿಜ್ಯ ಮಳಿಗೆ ತರ ಕಾಣ್ತಾ ಇದೆ. ಅದು ಕುದುರೆ ಕುದುರೆ ಸ್ಟ್ಯಾಂಡ್ ಅಂದ್ರೆ ಬೆಳಕು, ಆಮೇಲೆ ಗಾಳಿ ಬೇಕು. ಇದು ಏನಿಲ್ಲ, ಸುತ್ತಲೂ ಗೋಡೆ ಎತ್ಕೊಂಡು ರೋಲಿಂಗ್ ಶಟರ್ ಹಾಕೊಂಡು ಜಟ್ಕಾ ಸ್ಟ್ಯಾಂಡ್ ಮಾಡ್ತಾ ಇದ್ರಂತೆ. ದಯವಿಟ್ಟು ಇದು ನಿಲ್ಲಿಸಬೇಕಾಗಿ ನಾವು ಜಿಲ್ಲಾಧಿಕಾರಿ ಮತ್ತು ನಗರಸಭೆಯಲ್ಲಿ ಕೇಳ್ಕೊತಾ ಇದ್ದೀವಿ.
ಆಲ್ರೆಡಿ ಕಟ್ತಾ ಇದಾರಲ್ಲ ಈಗ.
ಇಲ್ಲ, ಈಗ ಎಂ ಎ ಡಬ್ಲ್ಯೂ ಸರ್ ಬರಕ್ ಹೇಳಿದೀನಿ, ಬರ್ತಾರೆ. ನಿಲ್ಸಕ್ಕೆ ಹೇಳಿದಾರಂತೆ, ಆದ್ರೂ ಇವರು ಕಾನೂನು ಬಾಹಿರವಾಗಿ ಮಾಡ್ತಾ ಇದಾರೆ, ಬರ್ತಾ ಇದಾರೆ. ಅವ್ರೀಗ ಇಲ್ಲೇ ಬಂದು ಅವರೇ ನಿಲ್ಲಿಸಕ್ಕೆ ಹೇಳ್ತಾರೆ ಅವ್ರಿಗೆ.
ಇದು ಕಟ್ಟುವುದು ಸೌಂದರ್ಯಕ್ಕೆ ಕಾಡು ಇದು ತೆಗೆದು ರಸ್ತೆ ಮಾಡಿ ಮತ್ತು ನಗರಸಭೆ ಜಾಗವನ್ನು ಒತ್ತುವರಿ ಮಾಡಿರ್ತಾರೆ.
ನಾವು ಸ್ಟ್ರೈಕ್ ಮಾಡ್ತಾ ಇಲ್ಲ ಸರ್.
ಮೂವತ್ತು ಇಂಟು ನಲವತ್ತು ಹನ್ನೊಂದನ್ನ ಒತ್ತುವರಿ ಮಾಡಿರ್ತಾರೆ.
ಕಮಿಷನರ್ ಮೈಸೂರು ಇದ್ದಾರೆ ಮೀಟಿಂಗ್ ಅಂತ ಇಲ್ಲಿ.
ಇದನ್ನು ತೆರವು ಮಾಡಿಕೊಡಬೇಕಾಗಿ ತಮ್ಮಲ್ಲಿ
ಬನ್ನಿ ಸರ್, ಸ್ಟ್ರೈಕ್ ಮಾಡ್ತಾರೆ ನಿಮಗೆ.
ಎಚ್ ಆರ್ ನಾಗೇಶ್.